ನೋಡಿ ಸರ್, ಇದು ಏನಿಲ್ಲ, ಇದು ಕಲೆ, ಕೈ ಚಾಲಕ, ಜಾದು ಮಂತ್ರ ಇಲ್ಲ ನೋಡಿ.
ಹಾಂ. ಓಕೆ. ಹ್ಞೂ.
ಓಕೆ ನೋಡಿ, ಏನಿಲ್ಲ ನೋಡಿ.
ಹಾಂ.
ಒಂದು ಗ್ಲಾಸ್ ಇಲ್ಲಿ, ಒಂದು ಬೌಲ್ ಇಲ್ಲಿ, 1 2 3 ಛೂ ಬಾಯಲ್ಲಿ ನೋಡಿ ಬಂತು ಇಲ್ಲಿ, ಇಲ್ಲಿ ಹೋಯ್ತು ಬೆಂಗಳೂರು.
ಹ್ಞೂ. ಹ್ಞೂ.
ಇದೇ ಕೈನಲ್ಲಿ ಇದೇ ಗ್ಲಾಸ್ ಹೋಗಿ ಅಮ್ರಿಕಾ ಬಾ ಬಂತು ಇಲ್ಲಿ, ಇಲ್ಲಿ ಅಮ್ರಿಕಾ ಹೋಯ್ತು.
ಓ.
ಎಲ್ಲರೂ ಹೇಳ್ತಾರೆ ಮೆಜಿಷಿಯನ್ ಇಲ್ಲಿ ಇಲ್ಲಿ ನೋಡಿ, ಬ್ಯಾಗ್ನಲ್ಲಿ ಕೈನಲ್ಲಿ ಇಲ್ಲ, ಛೂ ಬಂದ್ಬಿಡ್ತು.
ಹ್ಞೂ. ಹ್ಞೂ. ಹ್ಞೂ.
ಲಂಡನ್, ಆಸ್ಟ್ರೇಲಿಯಾ, ಅಮೆರಿಕಾ ಎರಡು ಮನೆ. ಇದು ಇಲ್ಲ, ಇದು ಮಡಗ್ತೀನಿ.
ಹ್ಞೂ. ಹ್ಞೂ.
1 2 ಲಂಡನ್, ಇಲ್ಲಿ ಇಲ್ಲ. ಈ ಗ್ಲಾಸ್ ದೂರ ಲಂಡನ್ಗೆ ಹೋಯ್ತು. ಇದೇ ಕೈನಲ್ಲಿ ಇದೇ ಗ್ಲಾಸ್ ಹೋಗಿ ಅಮೆರಿಕಾ, ಇದೇ ಕೈನಲ್ಲಿ ಹೋಗಿ ದುಬೈ, ದುಬೈ, ಲಂಡನ್, ಅಮೆರಿಕಾ.
ಅರೆ ಅರೆ ಅರೆ.
ಮಾಮಿ ಮನೆ, ಡ್ಯಾಡಿ ಮನೆ, ಬೇಬಿ ಇಲ್ಲ, ಮಡಗ್ತೀನಿ ಒಂದು ನಿಮಿಷ.
ಹ್ಞೂ.
ಮಾಮಿ 1 ಮಿನಿಟ್, ಡ್ಯಾಡಿ ಹಾಪೀಸ್, ಕ್ವಿಕ್ ಬೇಬಿ ಖಾಲಿ, ಬೇಬಿ ಮಾಮಿ ಬ್ರೇಕ್ ಮಾಡ್ತಾರೆ ನೋಡಿ. ಡ್ಯಾಡಿ ಬರ್ತದೆ ಇಲ್ಲ, ಮಡಗ್ತೀನಿ ಗ್ಲಾಸಲ್ಲಿ. ಡ್ಯಾಡಿ ಮಾಮಿ ಬೇಬಿ 3 ಜನ ಡಿನ್ನರು ಲಲಿತ್ ಮಾಲು. ನೋಡಿ, ಈ ಮ್ಯಾಜಿಕ್ ಇಲ್ಲ, ಎಲ್ಲ ಕಲೆ, ಜಾದು ಮಂತ್ರ ಇಲ್ಲ.
ಓ, ಸೂಪರ್.
ಇದು ನೋಡಿ, ಇದು ಕೋಕೋನೆಟು.
ಹಾಂ.
ನಮ್ಮ ಮಾತು ಕೇಳ್ತದೆ, ನಿಂತ್ಕೋ, ಶೀ ಡೌನ್, ನಿಂತ್ಕೋ, ಹಿಡಿದ್ರೆ ಬರ್ತದೆ, ಬಿಟ್ಟರೆ ಬರ್ತದೆ.
ಓ. ಹಾಂ.
ನಿಂತ್ಕೋ ಬೆಳ್ಳು ಇಲ್ಲ, ಮಾಮಿ ಡ್ಯಾಡಿ ಬೇಬಿ, ಇಲ್ಲಿ ಇಲ್ಲ, ಇಲ್ಲಿ ಇಲ್ಲ, she down, whisky brandy Coca Cola, very good. ಈ ಮಡಗಣ.
<laughs> ವಿಸ್ಕಿ ಬ್ರಾಂದಿ ಕೋಕಾ ಕೋಲಾ ಅಂದ್ರೆ ಬರುತ್ತಲ್ಲ.
ನೋಡಿ ಸರ್, ಕಲೆ ಹೆಂಗೈತೆ, ಏನು ಮಾಡೋಣ, ನಮ್ಮದು ಒಂದು ಜನ್ಮ ಆಗ್ಬಿಡ್ತು, ಕಲೆಗಾರರು ನಾವು.
ಹ್ಞೂ. ಹ್ಞೂ. ಹಾಂ.
ಒಂದು ವಿಶ್ವಾಸ ದೊಡ್ಡದು ಮನುಷ್ಯನಿಗೆ.
ಹಾಂ.
ಒಂದು ಹ್ಯಾಪಿ ಇದ್ದರೆ 100 ವರ್ಷ ಮೇಲೆ ಇರ್ಬೋದು, ಟೆನ್ಷನ್ ಬಂದರೆ 30-40 ಗಂಟೆ ಡಮಾರು.
ಹೌದು. ಹೌದು.
ಏನು ಮಾಡ್ತೀರಾ? ಬಾಂಬೆ, ಹೈದ್ರಾಬಾದ್, ಕೇರಳ, ಕಲೆಕ್ಷನ್ ಅಮೆರಿಕಾ ಹೋಯಿತು, ಅಮೆರಿಕಾ, ಲಂಡನ್, ದುಬೈ, ಇಲ್ಲಿ ಹೋಯ್ತು ಬಾಂಬೆ.
ಹ್ಞೂ. ಹ್ಞೂ. ಹ್ಞೂ.
ನೀನು ಹೋಗು, ಹೋಗಲ್ಲ, ಕಿವಿ ಹಿಡಿತೀನಿ, ಕುಯ್ಕ್ ಹೊಂಟೋಯ್ತು ನೋಡಿ.
ಹ್ಞೂ.
ಇಲ್ಲಿ ಮಡಗ್ತೀನಿ, ಈ ಮ್ಯಾಜಿಕ್ ಇಲ್ಲ ನೋಡಿ.
ಹ್ಞೂ.
ಒಳ್ಳೆ ಒಂದೇ ಒಂದು ಪೀಸು, ಡಬಲ್ಗೆ ಇಲ್ಲ ನೋಡಿ.
ಹ್ಞೂ. ಹ್ಞೂ.
ಕಟ್ ಮಾಡ್ತೀನಿ ರಿಯಲಿ, ಎಲ್ಲರೂ ನೋಡಿ.
ಹ್ಞೂ.
ದಯವಿಟ್ಟು ನೋಡಿ, ಎಷ್ಟಾಯ್ತು ಹೇಳಿ?
2.
2 ನೋಡಿ, 2 ಪೀಸು, ಒಂದು ಗಂಟೆ ಹಾಕ್ತೀನಿ ನೋಡಿ.
ಹಾಂ. ಹಾಂ.
ರಿಯಲಿ VSA ಹೋಗ್ತದೆ ದುಬೈ ಏರ್ಪೋರ್ಟ್, ಒಂದಿಲ್ಲಿ ಇನ್ನೊಂದಿಲ್ಲಿ ನೋಡಿ.
ಹ್ಞೂ. ಹ್ಞೂ.
ಮಡಗ್ತೀನಿ. ಇದು ಎಷ್ಟಾಯ್ತು ಹೇಳಿ? 1 2 2 2 4.
ಹ್ಞೂ. ಹ್ಞೂ. ಹೌದು.
ನಾವು ಹೊಲದ್ರೆ ಅರ್ಧ ಗಂಟೆ, ಮಿಷಿನಲ್ಲಿ 5 ನಿಮಿಷ.
ಹ್ಞೂ. ಹಾಂ.
ಎಲ್ಲ ಪೀಸ್ ಇಲ್ಲಿ ಮಡಗ್ತೀನಿ ನೋಡಿ. ಛೂ ಜಯಶಂಕರ್ ನೋಡಿ, ಇಲ್ಲಿ ಮಡಗ್ತೀನಿ.
ಹ್ಞೂ.
ಸ್ವಲ್ಪ ಮೆಡಿಸನ್ ಐತೆ, ಹೋಗು ಅಮೆರಿಕಾ ಹೊಂಟಾಯಿತು.
ಹ್ಞೂ.
ನೋ ಫಾರ್ಮ್ ನೋಡಬ್ಬ ನೋಡಿ, ಒಂದು ಇಲ್ಲ ಇದು ನೋಡಿ.
ಅರೆ.
ಇದು ನೋಡಿ, ಇದು ಆಡಿ ಆಡಿ ಎಷ್ಟೋ ಜನ ಉಲ್ಮನೆ ಹಾಕ್ಕೊಂಡ್ರು ಅಂತಗ್ದು.
ಹಾಂ.
ಯಾವ ಆಟ ಹೇಳಿ? ಇದು ಬರ್ಬಾದು, ಸಿಂಗಲ್ ತಾಸು ಡಬಲ್ಗೆ ಇಲ್ಲ ನೋಡಿ.
ಓ. ಹಾಂ.
ಸ್ವಲ್ಪ ಮಣ್ಣು, ಛೂ ಚಲಾವ್ ಚಲಿ ಮ್ಯಾಜಿಕ್. ಇದು ಹ್ಯಾಂಡ್ ಟ್ರಿಕ್ಕು, 2 ಹಿಂಗೆ ಹಿಡಿಬೇಕು.
ಹಾಂ.
ನಿಮ್ಗೆ ಕಲಿಸ್ತೀನಿ ನೋಡ್ರಿ ಎಲ್ಲರಿಗೂ.
ಹಾಂ.
2 ಇಲ್ಲಿ, 2 ಹಿಂದೆ, ಒಂದು ಇಲ್ಲಿ.
ಹಾಂ. ಹಾಂ.
ಹೋಗಿ ಬೆಂಗಳೂರು ಅನ್ಬೇಕು, ಇಲ್ಲಿ ಇರ್ತದೆ.
ಓ.
ನೀವು ಮಾಡಿ ಬರ್ತದೆ. 2 ಬೆಳ್ಳಿ ಇಲ್ಲಿ, 2 ಬೆಳ್ಳಿ ಇಲ್ಲಿ, ಒಂದು ಇಲ್ಲಿ.
ಹಾಂ.
ಹೋಗಿ ಬೆಂಗಳೂರು ಅನ್ಬೇಕು, ಇಲ್ಲಿ ಇರ್ತದೆ.
ಓ, ಮ್ಯಾಜಿಕ್ ರಿವೀಲ್ ಮಾಡಿಬಿಟ್ರಿ ನೀವು.
ಎಲ್ಲ ಟ್ರಿಕ್ಸ್ಗಳು. ಹಾಂ ನೋಡಿ, ನೋಡಿದ್ರೆ ಚಿಕ್ಕದು, ಮಾಡಿದ್ರೆ ದೊಡ್ಡದು.
ಮಾಡೋದು ಅಂತ. ಹೌದು.
ನಮಗೆ ಎಲ್ಲ ಜನ ಹೆಲ್ಪ್ ಮಾಡಿದ್ದಾರೆ.
ಹಾಂ
ಈಗ ಒಂದು ಚಾನಲ್ ಹೇಳ್ತೀನಿ ನೋಡಿ, ರೆಡ್ FMನವರು RJ Sunil ಅವ್ರು ಬಂದು ನನಗೆ ಲಾಕ್ಡೌನ್ ಮುಂಚೆ ವೀಡಿಯೋ ಮಾಡಿ ಎಲ್ಲರಿಗೂ ಹೆಲ್ಪ್ ಮಾಡಿ ಅಂತ ಅಕೌಂಟ್ ನಂಬರೆಲ್ಲ ಕೊಟ್ಟು ಅಡ್ವರ್ಟೈಸ್ ಮಾಡಿದ್ರು.
ಹಾಂ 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 ಓಕೆ.
ಈಗ ಇವ್ ನೀವೆಲ್ಲ ನೋಡ್ಬಿಟ್ಟು ಯೂಟ್ಯೂಬ್ನಲ್ಲಿ ಲಲಿತಾ ಮಾಲ್ ಮ್ಯಾಜಿಕ್ ಬಾಬು ಹೊಡೀರಿ ಬರ್ತದೆ.
ಹ್ಞೂ ಹ್ಞೂ
ನನ್ನ ಅಕೌಂಟ್ ನಂಬರ್ ಐತೆ, ನನ್ನ ಫೋನ್ ನಂಬರ್ ಐತೆ.
ಹ್ಞೂ
ಸ್ವಲ್ಪ ಮಾಡೋರು ಹೆಲ್ಪಿಂಗ್ ಸ್ವಲ್ಪ ಮಾಡಿ ದಯವಿಟ್ಟು.
ಓಕೆ, ಖಂಡಿತ ಮಾಡೋಣ.
ಇದು ನೋಡಿ ಲಾಸ್ಟ್ ಇದು ಕಣ್ಣಿಗೆ ಹೋಗ್ತದೆ ನೋಡಿ.
ಹ್ಞೂ ಹ್ಞೂ
ಛೂ ಹೋಗೋ ಹೋಯ್ತು, ಇಲ್ಲಿ ಇಲ್ಲ ಥೂ ಬಂದ್ಬಿಡ್ತು.
ಓಹೋ. <laughs> ಈಗ ಅದೇನು ನೀರ್ದು ಒಂದು ಮ್ಯಾಜಿಕ್ ಮಾಡ್ತಾ ಇದ್ದೆ.
ನೀರ್ದು ಬೇರೆ ಬೇಕು, ಬೇರೆ ಇಲ್ಲಲ್ಲ. ಎಲ್ಲ ಶಾರುಖ್ ಖಾನು ಅಂಬರೀಷ್ ಅವ್ರಿಗೆಲ್ಲ ತೋರಿಸಿದ್ದೀನಿ ನೀರ್ದು.
ಹೌದಾ?
ಹ್ಞೂ, ಎಲ್ಲ ಹ್ಯಾಪಿನೇ ನನಗೆ ನೋಡ್ತಾರೆ. ಉಪೇಂದ್ರ ಸುಸ್ತು,
ಹೌದಾ?
ಅವರಿಗೆ ಹುಚ್ಚೋಗಿದ್ದೆ. ಗಾಡ್ ಫಾದರ್ ಫೈಟ್ ತೆಗೆದ್ರು ಸುಸ್ತು ಉಪೇಂದ್ರ. ನಮಗೆ ಒಳ್ಳೆ ಮ್ಯಾಜಿ ಹೇಳಿ ಅಂದರು, ನಾನು ಕಲಿಸೇ ಇಲ್ಲ ಅವ್ರಿಗೆ.
ಹಾಂ, ಉಪೇಂದ್ರಂಗೆ ಹುಚ್ಚ ಹೆಸರದು.
ಹಾಂ, ಹುಚ್ಚೋಯಿಸಿದ್ದೀನಿ, ಗೋಲಿ ತೆಗ್ದೀನಿ, ಈ ಥರ ಡೈಲಾಗ್ಸ್ ನೋಡ್ಕೊಳ್ಳಿ ನೀವು.
ಓ,
ಹ್ಞೂ, ಇಲ್ಲಿ ನಿಂತ್ಕೊಳ್ಳಿ, ಇಲ್ಲಿ ಎಲ್ಲ ನಿಂತ್ಕೋಬೇಕು.
ಕುತ್ಕೋಬೇಕಾ? ಹೌದಾ?
ಇಲ್ಲಿ ನೋಡಿ ಗೋಲಿ, ಎಲ್ಲರೂ ನೋಡಿ ಇಷ್ಟೇ ನಿಂತ್ಕೊಳ್ಳಿ ಸರ್, ಮುಂದೆ ಬನ್ನಿ ನೀನು.
ಹಾಂ ಹಾಂ.
ಏನು ಹೆಸರು?
ರಂಗನಾಥ್.
ಹಾಂ, ವೆರಿ ಗುಡ್. 1 2 3 ಛೂ ಹೋಗು ನೋಡಿ, ಹೋಯ್ತು, ಬೂಸ್ ಬಂದ್ಬಿಡ್ತು. ಇಲ್ಲಿ ನೋಡಿ, ಇದು ಮ್ಯಾಜಿಕ್ ಜೋರಾಗೈತೆ.
ಅಯ್ಯೋ.
ಇದು ನೋಡಿ ನೀರು, ಎಲ್ಲ ನೀರು ನಿಂತ್ಕೊಂತು.
ಹಾಂ ಹಾಂ
ಬೆಳೆ ತೆಗೆದ್ರೆ ಎಲ್ಲ ಕೆಳಗಡೆ ಹೋಗ್ತದೆ.
ಹಾಂ
ಎಲ್ಲಾದರೂ ನೋಡಿ, ಇಲ್ಲಿ ಕಿಂಗ್ ಫಿಶರ್ ಬರ್ತದೆ ನೋಡಿ, ಉಸ್ಕಿ ಬ್ರ್ಯಾಂಡಿ ನೋಡಿ, ಒಂದು ಡ್ರಾಪ್ ಇಲ್ಲ ಏನಿಲ್ಲ, ಮಡಗ್ತೀನಿ.
ಹಾಂ. ಹೌದು.
Kingfisher whisky brandy, come on Lalitha mall, come on, coming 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 coming. ನೋಡಿ ಎಷ್ಟು ನೀರು ಕುಡಿದಿದ್ದಾರೆ ಅವರು.
ಓ,
ಎಲ್ಲ ನೀರು ಬಂದ್ಬಿಡ್ತು. ಶಾರುಖ್ ಖಾನ್ಗೆಲ್ಲ ತೆಗಿದ್ದೀನಿ, ಅಮಿತಾಬ್ ಬಚ್ಚನ್ ಎಲ್ಲ ಎಲ್ಲರಿಗೂ, ಅಂಬರೀಷ್ ಅವ್ರಿಗೆ. Thank you sir, thank you, thank you. ನೋಡಿ ಮಡಗನ.
ಏನೋ ಶಾರುಖ್ ಖಾನ್ ಅವ್ರಿಗೆ, ಶಾರುಖ್ ಖಾನ್, ಅಮಿತಾಬ್ ಬಚ್ಚನ್ ಅವರೆಲ್ಲ ಬಂದಿದ್ರಾ?
ಹ್ಞೂ, ಎಲ್ಲ ಬಂದಿರು. ನನಗೆ 83ರಿಂದ ಇಲ್ಲಿ ಇರೋದು.
ಹಾಂ
ಸುಮಾರು ಜನ ನನಗೆ ಪರಿಚಯ, ಆ್ಯಕ್ಟರ್ಸ್ ಎಲ್ಲ.
ಹಾಂ
ಮಾತ್ರ ಹೆಲ್ಪಿಂಗ್ ಯಾರೂ ಮಾಡಿಲ್ಲ, ಇಬ್ಬರೂ ಮಾಡಿದ್ದಾರೆ.
ಹಾಂ. ಓಕೆ.
ನಾಗಾರ್ಜುನ್ ಸಾರು ಅಭಿಮಾನಿಯ ಪಿಕ್ಚರ್ ಮಾಡಿದ್ದೀನಿ, 3 ರೋಲು, ಅವರು ಹೆಲ್ಪಿಂಗ್ ಮಾಡಿದ್ದಾರೆ.
ಹಾಂ ಹಾಂ. ಆ್ಯಕ್ಟಿಂಗ್ ಮಾಡಿದ್ದೀರಾ ನೀವು?
ಆ್ಯಕ್ಟಿಂಗ್ ಮಾಡಿದ್ದೀನಿ, 3 ರೋಲ್ ಮಾಡಿದ್ದೀನಿ ಅಭಿಮಾನಿಯು.
ಓಕೆ ಓಕೆ.
ಆಮೇಲೆ ತೆಲುಗು ಹಲೋ ಮೂವಿ, ಅದಕ್ಕೆ ರಿಕಾರ್ಡಿಂಗ್ ಕೊಟ್ಟಿದ್ದೀನಿ ನಾನು.
ಹ್ಞೂ ಹ್ಞೂ. ಓಕೆ.
ಹೈದ್ರಾಬಾದ್ಗೆ ಹೋಗಿದ್ದೆ.
ಅಂದರೆ ಮೂವಿಗೆ ನೀವು
ಅದು ಕರೀತಾರೆ, ಡೈರೆಕ್ಟರ್ಗಳು ಕರೀತಾರೆ.
ಮ್ಯೂಸಿಕ್ ಎಲ್ಲ ಕೊಟ್ಟಿದ್ದೀರಾ?
ಹ್ಞೂ, ಇದೆಲ್ಲ ವೀಡಿಯೋ ನೋಡ್ಬಿಟ್ಟು ಎಲ್ಲರೂ ಕರೀತಾರೆ ನನಗೆ.
ಹಾಂ. ಓ.
ವೀಡಿಯೋ ಒಳ್ಳೊಳ್ಳೆ ಡೈರೆಕ್ಟ್ರು, ಮ್ಯೂಸಿಕ್ ಡೈರೆಕ್ಟ್ರ್ ಎಲ್ಲ ನಮಗೆ ಪರಿಚಯನೇ, ಕರೀತಾರೆ ನಮಗೆ.
ಹ್ಞೂ. ಈ ಕಲೆಗಾರರಿಗೆ ಯಾಕೆ ಜೀವನ ಯಾವಾಗಲೂ ತುಂಬ ಕಷ್ಟ ಇರುತ್ತಲ್ಲ?
ಕಷ್ಟ ಅಂದರೆ ಸರ್, ದೇವ್ರು ಬರ್ದಿರೋದು ಹಣೆ ಬರ.
ಹಾಂ.
ಕಲೆಗೆ ಬೆಲೆ ಕಟ್ಟೋಕ್ಕಾಗಲ್ಲ.
ಹೌದು.
ಆಮೇಲೆ ಕಲೆ ಇರೋನು ಉಪವಾಸ ಇರೋಲ್ಲ, ದೇವ್ರು ಕೊಟ್ಟೇ ಕೊಡ್ತಾನೆ.
ಹಾಂ. ಹೌದು. ಕೊಟ್ಟೆ ಕೊಡ್ತಾರಲ್ವಾ?
ಅವ್ನು ಹುಡುಕೊಂಡು ಬಂದು ನನಗೆ ಹೆಲ್ಪ್ ಮಾಡ್ತಾಯಿದ್ದಾರೆ ಜನ.
ಹಾಂ
ಈಗ ಈ TV ನೋಡ್ಬಿಟ್ಟು ನೀವು ನನಗೆ ಸ್ವಲ್ಪ ಹೆಲ್ಪ್ ಮಾಡಿ ಎಲ್ಲರೂ.
ಹಾಂ. ಓಕೆ ಓಕೆ, ಖಂಡಿತ.
ಅಕೌಂಟ್ ನಂಬರ್ ಐತೆ, ಎಲ್ಲ ಐತೆ, ಅದ್ರಲ್ಲಿ ಬರೋಡಾ ಬ್ಯಾಂಕ್ ಅಂತ ಐತೆ.
ಹ್ಞೂ ಹ್ಞೂ. ಹ್ಞೂ ಹ್ಞೂ
ನಂದು ಸ್ವಂತ ಹೆಸರು ಸೈಯದ್ ದಸ್ತಗೀರ್ ಅಂತ, ಅಕೌಂಟ್ ನಂಬರಲ್ಲಿ ದಸ್ತಗಿರಿ ಅಂತ.
ಹ್ಞೂ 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 ಹ್ಞೂ
ಈ ಗೌರ್ಮೆಂಟ್ಗೆ ಸ್ವಲ್ಪ ನನಗೆ ಸೈನ್ ಬರೋಲ್ಲ, ಅದರಿಂದ ಬಾಬು ಅಂತ ಕೊಟ್ಟಿದ್ದೀನಿ, ಮ್ಯಾಜಿಕ್ ಬಾಬು ಅಂತ.
ಹ್ಞೂ ಓಕೆ ಓಕೆ. ಹ್ಞೂ ಹ್ಞೂ.
ನನ್ನ ಸ್ವಂತ ಹೆಸರು ದಸ್ತಗಿರಿ ಅಂತ.
ಜೀವನ ಅಂದರೆ ಏನು ನಿಮ್ಮ ಪ್ರಕಾರ?
ಜೀವನ ಅಂದರೆ ಸರ್, ದೇವ್ರು ಏನೇನು ಬರೆದಿರ್ತಾನೆ, ನನಗೆ 76 ಆಯಿತು ವಯಸ್ಸು, 76.
ಹಾಂ. ಹ್ಞೂ
ಇನ್ನೂ ದೇವ್ರು ಏನು ಬರೆದಿದ್ದಾನೆ ನೋಡೋಣ. ಜನಗಳೆಲ್ಲ ಆಶೀರ್ವಾದ ಮಾಡ್ತಾಯಿದ್ದಾರೆ.
ಹ್ಞೂ. ನಿಮ್ಗೆ ಏನು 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 ನಿಮ್ಮದು ಕನಸು ಏನು ನಿಮ್ಮದು?
ನಮ್ಮದು ಕನಸೇನಿಲ್ಲ, ದೇವ್ರು ಎಷ್ಟು ಬರೆದಿದ್ದಾನೆ ಅಷ್ಟು ಖಾಯಸ್ ಮಾಡಿ ಹೋಗ್ಬಿಡೋಣ ಅಂತ.
ಹಾಂ. ಓಕೆ.
ಜನಗಳಿಗೆಲ್ಲ ನಗಾಡಿಸ್ತೀನಿ, ಅದೇ ಖಾಯಸಿರೋದು.
ಹಾಂ. ಎಷ್ಟು ಜನಗಳಿಗೆ ನೀವು ನಗ್ಸಿರ್ಬೇಕಲ್ಲ?
ಅಯ್ಯೋ ಲೆಕ್ಕನೇ ಇಲ್ಲ ಸರ್, 10 ಲಕ್ಷ ಅಂದಮೇಲೆ ಲೆಕ್ಕ ಹಾಕಿ.
ಓ.
ಇಲ್ಲಿ ಬರ್ತಾರೆ ಜನ, ಹೋಗ್ತಾರೆ, ಬರ್ತಾರೆ ಜನ. ಅವ್ರು ಯಾರು ಬರ್ತಾರೆ ಹೊಸಬ್ರು, ಅವ್ರಿಗೆಲ್ಲ ಹೇಳಿ ಕಳಿಸ್ತಾರೆ ಅವರು, ಬಾಬುಗೆ ಮೀಟ್ ಮಾಡಿ, ಅವ್ರು ಒಳ್ಳೆ ಕಲೆಗಾರರು, ಫೇಮಸ್ ಮ್ಯಾನ್ ಅಂತ ಹೇಳಿ ಕಳಿಸ್ತಾರೆ.
ಹಾಂ ಹಾಂ ಹಾಂ. ಓ. ಹಾಂ.
ಇನ್ನು ನಮಗೆ ಒಂದು 2-3 ತಿಂಗಳು ಕಷ್ಟ ಐತೆ, ಟೂರಿಸ್ಟ್ ಇಲ್ಲ.
ಟೂರಿಸ್ಟ್ಸ್ ಇಲ್ಲ ಈಗ ಹೆಂಗೆ? ಟೂರಿಸ್ಟ್ಗಳಿಲ್ವಾ?
ಇಲ್ಲ, ಯಾರು ಇಂಡಿಯನ್ ಬಂದ್ಬಿಟ್ಟು ನಮ್ಮ ಕರ್ನಾಟಕದವರು, ಬೆಂಗಳೂರವರು ಸ್ವಲ್ಪ ಹೆಲ್ಪ್ ಮಾಡ್ತಾಯಿದ್ದಾರೆ ನನಗೆ ಜೀವನಕ್ಕೆ.
ಹಾಂ. ಓಕೆ ಓಕೆ. ಟೂರಿಸ್ಟ್ಸ್ ಇಲ್ಲ ಅಂದರೆ ನಿಮಗೆ ಭಾರಿ ಕಷ್ಟ ಅದು ಅಲ್ವಾ?
ಭಾರಿ ಕಷ್ಟ ನನಗೆ, ಭಾರಿ ಕಷ್ಟ. ಹಂಗೂ 8 ಮಕ್ಕಳಿಗೆ ಮದುವೆ ಮಾಡಿದ್ದೀನಿ, ಇಲ್ಲೇ ದುಡ್ದು.
ಓ.
ಆವಾಗ ಫಾರಿನರ್ಸ್ ಗ್ರೂಪ್ ಬರೋದು, ಒಳ್ಳೆ ದುಡಿಮೆ ಇತ್ತು, ಚೆಂದಾಗೆ ದೇವ್ರು ಕೊಟ್ಟ, ಇಲ್ಲ ಅಂತಲ್ಲ.
ಹಾಂ. ಓಕೆ. ಹ್ಞೂ. ನಮ್ಗೆ ಹಾಗೇನೆ ಈ ಇನ್ಸ್ಟ್ರೂಮೆಂಟ್ ಬಗ್ಗೆ ಸ್ವಲ್ಪ ಹೇಳಿ.
ಸ್ವಲ್ಪ ನೋಡಿ, ಇದು ಚುಪ್ಪು ನಾನು ಓನ್ ಮಾಡೋದು, ಇದು ಲೆದರು, ಇದು ಆಡಿನ ಬೋಟಿ ಇದು.
ಹಾಂ. ಓ, ಏನು ಲೆದರ್ ಇದು? ಓಕೆ.
ಆಮೇಲೆ ಇದು ಕ್ಯಾಸೆಟ್, ಹಳೆ ಕ್ಯಾಸೆಟು, ಎರಡೇ ವೈರು.
ಹಾಂ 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 ಹಾಂ.
ಇದಕ್ಕೆ ಮೇನ್ ಹಾರ ಇದು ರೋಜನ್, ಇದು ಸಾಂಬ್ರಾಣಿ, ಇದು ಸಾಂಬ್ರಾಣಿ.
ಓ. ಹಾಂ ಹಾಂ ಹಾಂ.
ಇದು ಕಲಿಬೇಕು ಹಿಂಗೆ.
ಓಕೆ.
ಈ ಎರಡು ವೈರ್ನಲ್ಲಿ ಇದು 4, ಇದು 3.
ಹಾಂ ಹಾಂ ಹಾಂ.
ಡೀಟೇಲ್ ಹಿಡ್ಕೊಳ್ಳಿ ನೋಡಿ.
ಓಕೆ.
ಇಲ್ಲಿ ಸಾ ಈ ವೈರು ಫಸ್ಟ್ ವೈರ್ ಸಾ, ಎಂಟಿ ಒಂದು ಅಮಗ್ಬೇಕು,
ಯಾವುದಕ್ಕೆ ಸಾಗೆ? ಹಾಂ ಹಾಂ ಹಾಂ.
1 by 1.
ಓ.
ತಿರ್ಗಾ ರೀಪೀಟು
ಸಾರಿ ಗಾಮ.
ಪದನಿ ಸಾ.
ಓಕೆ.
ಇದು ರೀಗಾಮ, ಈ ವೈರು ಇದು 3 ನೋಡಿ, 3.
ಹಾಂ ಹಾಂ. ಓ.
ಇದು ಒಂದು ವಾರದಲ್ಲಿ ಬರ್ತದೆ.
ಹಾಂ.
4 3 7 ಅಕ್ಷರ. ಒಂದಿನ ಸಾರಿಗಾಮ ಪದನಿ ಸಾ, ರೀಗಾಮ ಪದನಿ ಸಾ, ರಿಪೀಟೇ ಫುಲ್ಲು ಎರಡು ವೈರ್ದು.
ಈ ಕಡೆ ಯಾವುದಂದ್ರಿ? ಹಾಂ. ಓಕೆ. ಓ. ಓಕೆ. ಓಹೋ.
ಇದು ಒಂದು ವಾರ ಒಂದು ತಿಂಗಳೊಳಗೆ ಬರ್ತದೆ. ಪ್ರಾಕ್ಟೀಸ್ ಮಾಡೋಕೆ ಹೋಗ್ಬೇಕು.
ಪ್ರಾಕ್ಟೀಸ್ ಹೆವಿ ಮಾಡಬೇಕು ಸಿಕ್ಕಾಬಿಟ್ಟೆ.
ಸುಮಾರು ಜನ ಯೂಟ್ಯೂಬ್ ನೋಡ್ಬಿಟ್ಟು ತೊಗೊಂಡು ಹೋಗ್ತಾಯಿದ್ದಾರೆ. ನಾನು ಕೊರಿಯರು ಮಾಡ್ತಾಯಿದ್ದೀನಿ ಈಗ ಚೆನ್ನೈ.
ಹೌದಾ? ಸೊ ಇವಾಗ ಇದನ್ನು ತಗೊಂಡು ಪ್ರಾಕ್ಟೀಸ್ ಮಾಡ್ಬೋದು. ಏನು ಪ್ರೈಸಿಗೆ ಸೆಲ್ ಮಾಡ್ತೀರಾ ನೀವು ಇದನ್ನು?
ಇದು 600 500 ನಾನು ಮನ್ಸು ಬಂದಾಗೆ ಸೇಲ್ ಮಾಡ್ತೀನಿ.
ಹಾಂ. ಓಕೆ
ಜನಗಳು ಕೊರಿಯರು ಮಾಡು ಅಂತಾರೆ, ಸುಮಾರು ಜನ ಲೈಕ್ ಮಾಡ್ತಾರೆ.
ಓಕೆ ಓಕೆ. ಹಾಂ ಹಾಂ.
3 ದಿನ ಆದಮೇಲೆ 4 ದಿನಕ್ಕೆ ಸ್ವಲ್ಪ ನೀರು ಹಾಕಬೇಕಿಲ್ಲಿ ನೋಡಿ, ಒಂದು ಡ್ರಾಪ್ ಅಷ್ಟೇ.
ಓ ಓ.
ಈ ಟ್ಯೂನ್ ಚೇಂಜ್ ಆಗಲ್ಲ, ಹಂಗೇನೆ ಇರ್ತದೆ ನೋಡಿ.
ಹಾಂ ಹಾಂ. ಓಕೆ
ಇಷ್ಟೇ ನಮ್ಮ ಕೆಲಸ.
ಓಕೆ. ತುಂಬ ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿ.
ಆಯ್ತು ಸರ್, ಓಕೆ ಸರ್.
ಟ್ಯಾಲೆಂಟ್ ಅನ್ನೋದು ಯಾರಿಗೂ ಅಂದರೆ ನೋಡಿ ಎಲ್ಲೆಲ್ಲಿ ಹೆಂಗೆಂಗಿರುತ್ತೆ ಟ್ಯಾಲೆಂಟ್ ಅಂತ.
ಹ್ಞೂ ಹ್ಞೂ
ಸೊ ನಮ್ಮ ಕೈಲಿ ಎಷ್ಟಾಗುತ್ತೆ ಅವ್ರಿಗೆ. ಮತ್ತು ಇನ್ನೊಂದು ಕೆಲವೊಬ್ರು ಹೇಳ್ತಾರೆ ಯೂಟ್ಯೂಬರ್ಸಿಂದ ಇವರು ಫೇಮಸ್ ಆಗ್ತಾರೆ ಅಂತ. ಅದು ಖಂಡಿತ ಅಲ್ಲ. ಇವ್ರುಗಳಿಂದ ಏನು ಯೂಟ್ಯೂಬ್ ಚಾನಲ್ಸ್ ಇದೆ, ಏನೋ ಬೇರೆ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸ್ ಇರುತ್ತೆ, ಅವರು ಪಾಪ್ಯುಲರ್ ಆಗ್ತಾರೆ. ಸೊ ನಾವಿವತ್ತು ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಹೆಲ್ಪ್ ಮಾಡಿ ಹೋಗ್ತೀವಿ. ನೀವು ಮೈಸೂರಿಗೆ ಬಂದರೆ ಲಲಿತಾ ಮಹಲ್ ಹತ್ರನೇ ಇರ್ತಾರೆ. ಇವ್ರದ್ದು ಕಾಂಟ್ಯಾಕ್ಟ್ ನಂಬರು ಮತ್ತು ಅಕೌಂಟ್ ಡೀಟೇಲ್ಸ್ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಈ ವಿಡಿಯೋ ಕೆಳಗಡೆ ಹಾಕ್ತೀವಿ, ನೀವು ನೋಡಿ ಅವ್ರಿಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡ್ಬೋದು.
ಅಕೌಂಟ್ ನಂಬರ್ ಎಲ್ಲ ಯೂಟ್ಯೂಬ್ನಲ್ಲಿ ಐತೆ, ಚೆಕ್ ಮಾಡಿ.
ಸೊ ಸಿಗೋಣ ಆದಷ್ಟು ಬೇಗ ಮುಂದಿನ ವೀಡಿಯೋದಲ್ಲಿ. ಬಾಯ್ ಬಾಯ್. ನಮಸ್ತೆ ಸರ್. ನಮಸ್ತೆ.
ನಮಸ್ಕಾರ ಸರ್, ನಮಸ್ಕಾರ ಎಲ್ಲರಿಗೂ ನಮಸ್ಕಾರ.